ಅದಾರು ಹೇಳಿದ್ನಲ್ಲ, ಇದು ಸತ್ತಂಗ ಅಷ್ಟು ದುರದೃಷ್ಟವಂತರಿ ನನ್ನ ಸಂಸಾರ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಟೈಮ್ ನೋಡ್ರಿ, ಈಗ 7 ಗಂಟೆ ಆಗೈತಿ. ನಾನು ಮುಂಜಾನೆ ಎದ್ದು ಅಂಗಡಿಗೆ ಬಂದೆ. ಯಾಕಂದ್ರೆ ನಿನ್ನೆ ನಾನು ಮನೆಗಿದ್ನೆಲ್ಲ, ಅದು 9:30ಗೆ ಬಂದಿದ್ದೆ. ಮತ್ತು ಲೇಟ್ ಆಗುತ್ತೆ, ಇನ್ನು ಬಿಸ್ನೆಸ್ ಹಾಳಾಕದ ಅಂಥೇಳಿ ಬೆಳಗ್ಗೆ ಎದ್ದು ಮನ್ವಿತನೊಬ್ಬನ ಮನ್ಯಾಗ ಬಿಟ್ಟು ಬಂದೇನಿ ರೀ. ಯಾಕಂದ್ರೆ ಮನ್ಯಾಗ ಕ್ಯಾಮ್ರಾನ ಅದ ಅಲ್ರಿ, ಎಲ್ಲ ಕ್ಯಾಮ್ರಾದಾಗ ನೋಡಿ ಹೇಳ್ಬೋದು ಮನ್ವಿತಗೆ ಏನಾರ ಅಂತೇಳಿ ಕ್ಯಾಮ್ರಾದಾಗ ಮೇಂಟೈನ್ ಮಾಡಾಕತ್ತೀನಿ ರೀ. ಈಗ ಹೇಳೀನಿ ರೀ ಅವ್ನಿಗೆ ನಾನು, ಎದ್ದನ 8 ಗಂಟೆ ಆತು, ರೆಡಿ ಆಗಿರಪ್ಪ, ನಾನು 8:30ಗೆ ನಾನು ನಾಷ್ಟ ತೊಗೊಂಬರ್ತೀನಿ ಅಂತ ಹೇಳೇನಿ ರೀ. ಈಗ ನಾಷ್ಟ ತೊಗೊಂಡು ಹೋಗ್ಬೇಕು ರೀ ಮನ್ವಿತಗೆ. ಇಲ್ಲಿ ನೋಡ್ರಿ, ಇವರು ಜಿಯೋದವ್ರು. ಬೆಳಗ್ಗೆ ಅವರು 7 ಗಂಟೆಗೆ ಬಂದಲ್ಲ ನಮ್ಮ ಸರ್ಕಲ್ದಾಗ ಜಿಯೋ ಸಿಮ್ ಮಾರ್ತಿರ್ತಾರೆ ಅವ್ರು. ಅಲ್ಲಿ ನಮ್ಮ ಅಂಗಡಿ ಕಡೆ ಈ ಕಡೆ ವೈಟ್ ಗೋಡೆ ಅದಲ್ಲ ರೀ, ಅಲ್ಲೇ ಫೋಟೋ ಎಲ್ಲ ಹೊಡಿತಾರೆ ಅವರು. ಈಗ ಸಿಮ್ ತೊಗೋತಾರದೆಲ್ಲ ಅವ್ರಿಗೆ ಒಟ್ಟು ನಮ್ಮ ಅಂಗಡಿ ಚಾಲು ಇರ್ಬೇಕು, ಅವರು ಭಾಳ ಕೇಳ್ತಿರ್ತಾರೆ. ಈಗ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಮನೆಗೆ ಹೋಗ್ಬೇಕು ನೋಡ್ರಿ. ನನ್ನ ಭಾಳ ಮಿಸ್ ಮಾಡ್ಕೊತಾರೆ ಇದ್ರ ಸಂಬಂಧ ರೀ. ಇಲ್ಲಿ ನಮ್ಮಿಂದ ಜನಗಳಿಗೆ ಭಾಳ ಅನುಕೂಲ ಆಗುವ ಥರ ಅಂಗಡಿ ಅದ, ಅದಕ್ಕೋಸ್ಕರ ಎಲ್ಲರೂ ಕಾಯ್ತಿರ್ತಾರೆ. ನೀವು ನೋಡ್ರಿ, ಮನು ನಾಷ್ಟ ತೊಗೊಂಬಂದು ಇವತ್ತು ಏನಾತಂದ್ರೆ, ಚಲೋ ಹೇಳ್ತೀವಿ. ಬಟನ್ ಹಾಕೊಳಕ್ಕೆ ಬರಲ್ಲ ಕರೆಕ್ಟಾಗಿ, ಯಾಕೆ ಅದನ್ನ ಯಾಕೆ ಹಂಗೆ ಮಾಡ್ಕೊಂಡು? ಬಟನ್ ಇಲ್ಲ ಅದು ಗೇಟ್ ಹಾಕಿ ಬಾ.
ಐತಿ. ಇದಕ್ಕೆ ಬರ್ತಂದಿಲ್ಲ ಹಂಗೆ.
ಟೈಮ್ ನೋಡಿ, ಕರೆಕ್ಟ್ 8:45 ಆತು. ಇವನ್ನ ಈಗ ನಾಷ್ಟ ಮಾಡಿಸ್ಕೊಂಡು ಡಬ್ಬಿಗೆ ಉಪ್ಪಿಟ್ಟು ತೊಗೊಂಬಂದು ಹಾಕಿ ಕಳಿಸ್ತೀನಿ ರೀ.
ಪಪ್ಪ, ಇದು ಸ್ಕೂಲಿಂದ ಬಂದ್ಮೇಲೆ ಕೊಟ್ಟೆ.
ಓಪ. ಸ್ಕೂಲಿಂದ ಬಂದ್ಮೇಲೆ ಗೊತ್ತೇ?
ಯಾಕಂದ್ರೆ ಇದು ಇದಕ್ಕೆ ಮ್ಯಾಚ್ ಆಗ್ಲಿಲ್ಲ.
ಹೌದಾ? ಈ ಪ್ಯಾಂಟ್ ಇದು ಮ್ಯಾಚ್ ಆತು, ಯಾಕೆ ಹುಡ್ಕೊಂಡು ಹಾಕೊಂಡಿಲ್ಲೋಪ?
ಅಲ್ಲೇ ಇತ್ತಲ್ಲ ಮೇಲೆ ಬ್ಲ್ಯಾಕ್.
ಹೌದಾ? ಇವು ಬಟ್ಟೆ ಬಿಚ್ಚಿದ್ದು ಬಚ್ಲಿಕ್ಕೆ ಹೋಗಿ ಇಲ್ಲಿ ಮ್ಯಾಲೆ ಸೈಡ್ ಇಡಾಕ ಬರಲ್ಲ ಮನ್ಮಿತ್ತೆ. ಇದು ನಾಷ್ಟ ಹಾಕೊಡ್ಲಿ.
ಇಲ್ಲೆಲ್ಲ ತುಂಬೈತಿ.
ತುಂಬಿ ಐತಿ, ಸೋಫಾ ತುಂಬಿಸ್ಬಾರ್ದ? ತುಂಬಿಲ್ಲ ಬಿಡು. ಮತ್ತೇನು ಮಾಡ್ಬೇಕು, ಜಾಗ ಕಾಲ ತೋದಾಡ್ಬೇಕನ್ನ ಅವನ್ನ. ಈಗ ನಾಷ್ಟ ಮಾಡಿಸಿ ಕರ್ಕೊಂಡು ಹೋಗ್ತೀನಿ. ಇವತ್ತು ಏನಾತಂತಂದ್ರೆ, ನಿನ್ನೆ ಬೆಳಗ್ಗೆ ಎಲ್ಲ ಜನ ಭಯ ಆಗ್ತಿದ್ರು ಗಿರಾಕಿಗಳೆಲ್ಲ. ಈಗ ಥಂಡಿಗಾಲದ ಅವ್ರಿಗೇನು ಗೊತ್ತೈತ್ರಿ ನಮ್ಮನೆ ಸಮಸ್ಯೆಗಳು, ಅವ್ರದ್ದು ಅವ್ರು ಹೇಳೋರ. ಥಂಡಿಗಾಲ ಅಲ್ರಿ ಈಗ, ಹಾಗಾಗಿ ಎಲ್ಲರೂ ಯಾಕೆ ಬಂದ್ ಮಾಡತ್ತೀವಿ, ಯಾಕೆ ಲೇಟಾಗಿ ಬರತ್ತಿ, ಬೆಳಗ್ಗೆ 5ಕ್ಕೆ ಬರೋಕೆ ಏನು ರೋಗ ಅಂತೆಲ್ಲ ಅಂತಂದರೆ ನನಗೆ ಇನ್ನೂ ಭಾಳ ಮನ್ಸಿಗೆ ಹತ್ತಿ ಬಿಡ್ತದೆ. ಹಾಗಾಗಿ ನಿನ್ನೆ ಏನು ಸಾಲಿ ಸ್ಕೂಲ್ ಸಂಬಂಧ ಬಿಟ್ಟಿರ್ತೀನಿ ರೀ, ಒಂದೊಂದು ದಿವಸ 9:30 ಹೋಗಿ ತೆಗಿತೀನಿ. ಇವತ್ತು ಅದಕ್ಕೆ ಬೆಳಗ್ಗೆ ಬೇಗ ಹೋಗೀನಿ ರೀ, 6:30ಗೆ ಹೋದ್ನಿ. ನಮ್ಮ ಮನೋಗ ಇವತ್ತು ಮನೆ ನಾಷ್ಟ ಇಲ್ರಿ, ಹೊರಗಿನ ತಿನ್ನಿಸ್ಬಾರ್ದಂತ ನಾನು ಅವ್ನ ಸಂಬಂಧ ಮನ್ಯಾಗ ಇರ್ತೀನಿ ರೀ. ಮತ್ತು ಅನಿವಾರ್ಯತೆ ಏನು ಮಾಡ್ಬೇಕು, ಹಿಂಗಿದ್ದಾಗ ಒಂದೊಂದು ದಿವಸ ಹೊರಗೆ ನಾಷ್ಟ ತೊಗೊಂಬಂದೀನಿ ರೀ. ಈಗ ನಾಷ್ಟ ಮಾಡಿಸಿ ಕಳ್ತೀನಿ ಸ್ಕೂಲಿಗೆ. ಅಲ್ಲಿ ಒಬ್ಬ ಹುಡುಗ ನಿಲ್ಲಿಸಿ ಬಂದೀನಿ ರೀ, 10 ನಿಮಿಷ ಬರ್ತೀನಪ್ಪ ಅಂತೇಳಿ. 10 ನಿಮಿಷ ಒಳಗೆ ನಾಷ್ಟ ಮಾಡಿಸಿ ಸ್ಕೂಲಿಗೆ ಬಿಟ್ಟು ಅಂಗಡಿಗೆ ಹೋಗ್ಬೇಕು ರೀ. ಮತ್ತೆ ಸಿಗ್ತೀನಿ ರೀ. ಎತ್ತಿನ ಬಾಬೆ ಹೋಗು. ಮನು ನಾಷ್ಟ ಮಾಡೋದು, ಮನು ಚಲೋ ಮಾಡಿಲ್ಲ, ಹಂಗೆ ಮಾತಾಡಿಡಾಕತ್ಬಿಟ್ಟಿನಿ ನಾ. ಅವಸರದಾಗ ಕ್ಯಾಮ್ರಾ ಚಲೋ ಮಾಡ್ದನ್ನ ಮಾತಾಡೀನಿ ರೀ. ಇಲ್ಲೇ ಇಡ್ಲಿ ವಡೆ ಹಾಕೊಟ್ಟೆ ಅವಂಗ, ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ಡಬ್ಬಿ ಭಾಳ ಇಷ್ಟ ಆಯ್ತು ನಂಗೆ. ಚಟ್ನಿ ರೆಡಿ ಆತ ಬ್ಯಾಗ್. ಈಗ ಸ್ಕೂಲಿಗೆ ಬಿಟ್ಟು ಬರುವ ಸಮಯ, ಟೈಮ್ ಆಗೇ ಬಿಡ್ತೀರಿ 10 ನಿಮಿಷದಾಗ. ಆ್ಯಕ್ಚುಲಿ ನಾಷ್ಟ ಮಾಡೋಕೆ ಅರ್ಧ ತಾಸು ತೊಗೊಂತಾರೆ, ಅವಸರ ಮಾಡಿ ಸಿಚುವೇಶನ್ ಹಂಗೆ. ಹಾಗಾಗಿ ಇನ್ನೊಂದು 5 ನಿಮಿಷ ನಾಷ್ಟ ಮುಗಿತೈತಿ, ಬಿಟ್ಟು ಅಂಗಡಿ ನಿಲ್ಬೇಕು ನೋಡ್ರಿ. ಅಂಗಡಿಗೆ ಒಬ್ರಿಗೆ ಹೇಳಿ ನಿಲ್ಲಿಸಿ ಬಂದೀನಿ. ಜೀವನ ಎದಕ್ಕೆ ಬಡ್ದಾಡ್ತೈತಿ ಜೀವನ. ಇವು ನನ್ನ ಜೀವನದ ಅದ್ಭುತ ಕ್ಷಣಗಳು ನೋಡ್ರಿ. ಈ ದಿನಗಳು ಐತಲ್ಲ, ನನ್ನ ಮಗನ ಜೊತೆ ಕಳೆದಿದ್ದು, ಇವನು ರೆಡಿ ಮಾಡಿದ್ದು, ನಾನು ದುಡ್ಯಾಕೆ ಹೋಗಿದ್ದೆ.
ಓಕೆ, ಹೋಗೋಣ. ಕಲರ್ ಡ್ರೆಸ್ ಇವತ್ತು.
ಬುಧವಾರ.
ಬುಧವಾರ ಒಂದು ಟೈಮ್ ರೀ ನಮ್ಮದು, ಸೆಂಟ್ರಲ್ ಗೌರ್ಮೆಂಟ್ ಟೈಮ್. ಮನು ಆಗಿ ರೆಡಿಯಾಗಿ ನಿಂತಾನೆ. ನಮ್ಮ ಬ್ಯಾಗ್ ತೊಗೊಂಡು ಹೋಗ್ತೀವಿ ನೋಡ್ರಿ ಸ್ಕೂಲಿಗೆ. ಚಲೋ. ರೆಡಿಯಾಗಿ ಯಾವ ಊರಿಗೆ ಹೊರಟಿದ್ದೀರಿ?
ಕಾಲೇಜ್ ಎಂಬ
ಒಂದು ವಿದ್ಯಾಲಯಕ್ಕೆ, ವಿದ್ಯಾಮಂದಿರಕ್ಕೆ.
ವಿದ್ಯಾಮಂದಿರಕ್ಕೆ ಹೊಂಟಿವಿ ಭಾಳ ದಿನದ ಮೇಲೆ.
ನಿನ್ನೆ ಲಾಗಲ್ಲಿ ನೀವು ಫ್ರೆಶ್ ಇರಲಿಲ್ಲ, ಚಡ್ಡಿ ಅಂಗಿ ಮೇಲೆ ಇದ್ರಿ. ಇವತ್ತು ಸೂಪರ್ ಆಗಿದ್ರೆ ಏನಾದರೂ ಮಾತಾಡ್ತೀರಾ?
ಇಲ್ಲಿ ಏನ್ರ ಕಾಲೇಜ್ ಹೊಂಟಿವಿ ಅಂದ್ಮೇಲೆ ಮತ್ತೆ ಇರ್ತಾವ ಏನ್ರ.
ಇರ್ತಾವೆ ಏನಾರ. ಎಷ್ಟು ರೂಪಾಯಿ ರೀ ನಿಮಗೆ?
20 ರೂಪಾಯಿ.
20 ರೂಪಾಯಿ ತಗೋರಿ.
ನಿಮಗೂ ಹಾಗೂ ನಿಮಗೂ ಧನ್ಯವಾದಗಳು.
ಹಾಂ,
ಹೋಗುನೇ.
ನಿನ್ನೆ ಹೆಲ್ಪ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೀವು ಹೋಗಿ ಬರ್ರಿ, ಒಳ್ಳೇದಾಗಲಿ.
ಒಬ್ಬರ ಕುಂತೀರಿ?
ಒಬ್ರು ಹಾಗೆ ಬಂದ್ರೆ ಹುಯ್ಯತ್ತ ಮಾತಾಡ್ಕೊಂಡು ಬರ್ತಾರೆ ರೀ. ಬರ್ಲಿಕ್ಕಂದ್ರೆ ಯಾರು ಕರ್ಕೊಂಬರ್ರಿ ಚಾ ಕುಡಿಯಾಕ. ಇವ್ರಿಗೆ ರೆಡಿಯಾಗಿ ಕಾಲೇಜ್ ಕೊಟ್ಟಾರ ನೋಡ್ರಿ. ಬಾಯ್, ಸಿ you.
ನಾವ್ ಇದನ್ನ ಇನ್ಸ್ಟಾಗ್ರಾಮ್ ನೋಡಿದ್ವಿ ರೀ.
ಹೆಂಗೈತಿ ಕ್ವಾಲಿಟಿ?
ಕ್ವಾಲಿಟಿ ಎಲ್ಲ ಮಸ್ತ್ ಐತ್ರಿ.
ಟೇಸ್ಟ್?
ಟೇಸ್ಟ್ನು ಭರ್ಜರಿ ಐತ್ರಿ, ನೈಸ್ ಐತ್ರಿ, ನೈಸ್.
ಇವ್ರು ಪ್ರಮೋಷನ್ ಮಾಡಕ್ ಬಂದಾರ ಇಲ್ಲಿ.
ಬಜೆಟ್ ಫ್ರೆಂಡ್ಲಿ ರೀ. 5 ರೂಪಾಯಿಗೆ ಒಂದು ಚಾ.
ಎಷ್ಟು ಚಾ? 5 ರೂಪಾಯಿ ರೀ.
ಹಾಂ,
5 ರೂಪಾಯಿಗೆ ಒಂದು ಚಾ ರೀ. ಚಲೋ ಐತ್ರಿ ಚಾ ಅಂಗಡಿ.
ಇಲ್ಲಿ ಆಟೋ ಇಳಿತಾರ್ರಿ, ಇಲ್ಲಿ ರೊಕ್ಕ ಇಸ್ಕೊತಾರ್ರಿ.
ಚಾ ಮಾರೋನು ಚಲೋ ಅದಾರ.
ಹ್ಞೂ
ಚಾ ಮಾರೋನು ಚಲೋ ಅದನ್ರಿ.
ಹ್ಞೂ ನಮ್ಮ ಕಸ್ಟಮರ್ ಚಲೋ ಅದಾರ ರೀ. Year of the best customer award ಇವ್ರಿಗೆ.
ಗ್ಲಾಸ್ ತೊಳೆದಿಟ್ಟ ಬಿಡೋಣ.
ಬೇಕಾದ್ರೆ ಬಂದು ಕೇಳ್ರಿ, ಉದ್ರಿ ಕೊಡ್ತಾರ.
ಏ ಬ್ಯಾಡ
ಹಂಗ ಹೊಟ್ಟೆ ಹಸಿತ ಬಂದು ಕೇಳ್ರಿ, ಉದ್ರಿ ಕೊಡ್ತಾರ. ಉದ್ರಿ ಉದ್ರಿ
ಖಾತೆ ನಡೀತಾವ ಇಲ್ಲಿ.
ಉದ್ರಿ ಖಾತಾ ಅವೈಲೇಬಲ್.
ಅಷ್ಟು ಒಳ್ಳೆವನ್ ಮಾಡಬೇಡ್ರ, ಈಗ ಒಳ್ಳೆವಾಗಿನ ಭಾಳ.
ಇದು ನಮ್ಮ ಸೆಕ್ಟ್ರಿಗೆ ದೇವ್ರ ಮನುಷ್ಯ ಇದ್ದಂಗೆ ಇಲ್ಲಿ.
45 ಸೆಕ್ಟರ್ದಾಗ
ಹಸಿದವರಿಗೆ ಚಾ ಹಾಕ್ತಾನ.
ಹ್ಞೂ ಅನ್ನ ನೀಡಂಗಿಲ್ಲ, ಬಿಸ್ಕಿಟ್ ಕೊಡ್ತಾನೆ.
ಬಿಸ್ಕಿಟ್ ಕೊಡ್ತೀವಿ.
ದಾನ ಸೂರ್ಯಕರ್ಣ ನಮ್ಮ 45 ಸೆಕ್ಟರ್ದಾಗ ಯಾರಪ್ಪ ಅಂತಂದ್ರ ನಮ್ಮ ಮನೋಜ್ ಅವರು ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಆದ್ರ ಇದನ್ನ ಶರಣವ್ರ ಅಕೌಂಟ್ಗೆ ಹಾಕ್ಕೊಂಬಿಡ್ರಿ.
ನೋಡ್ರಿ ನೋಡ್ರಿ ಇಲ್ಲೇ ಮುಂದೆ ಮ್ಯಾಟ್ರ್. ಎಷ್ಟು 12:30 ಆತಲ್ಲ ಟೈಮ್? 12:30 ಆತು ಕರೆಕ್ಟ್. ಎಷ್ಟು ತಗೋಲಿ ಈಗ? 105 ಆತು, 100 ತಗೋಲೆ. ನೋಡ್ರಿ ಮಧ್ಯಾಹ್ನ ಸ್ವಲ್ಪ ಗಿರಾಕಿ ಡೌನ್ ಐತಿ ಇವತ್ತು. ಒಂದು ದಿವಸ ಇರ್ತೈತಿ, ಒಂದು ದಿವಸ ಇರಂಗಿಲ್ಲ. ಅರ್ಬಿ ನೋಡ್ರಿ ಒಣ ಹಾಕಿ ಬಂದೀನಿ, ಮಳೆ ಬರಂಗೈತಿ, ಎಲ್ಲಿ ತೊಯ್ತವೇನ್ರಿ ಅಂತಾರೆ ನೋಡ್ರಿ. ನಮಗೆ ಚಹಾ ಕುಡಿಯೋಕೆ ಇವ್ರಿಗೆ ಚಹಾ ಬೇಕ್ರಿ. ಇವ್ರ ಗಂಡ ಹೆಂಡ್ತಿ ಯಾವಾಗಲೂ ಬರ್ತಾರು. ತೋರಿ 5 ರೂಪಾಯಿ ಡಿಸ್ಕೌಂಟ್. ಹ್ಞೂ ಕೊಡ್ದೆ ಹೇಳ್ತೀನಿ ಅಂದೆ. ಇಲ್ಲಿ ನೋಡ್ರಿ ಇವತ್ತು ನಾನು ಹೊರಗಡೆ ನಾಷ್ಟಕ್ಕೆ ಬಂದೀನಿ. ಯಾಕಂತಂದ್ರೆ ಮನ್ಯಾಗ ಬೇಜಾರಾಗೈತ್ರಿ ಅಡುಗೆ ಮಾಡ್ಕೊಳಕ್ಕೆ, ಎಲ್ಲ ಬಾಂಡಿನ ಹಾಗೆ ಎದ್ದು ಬೇಜಾರಾಗಿ ಸಲುವಾಗಿ ಇಲ್ಲಿ ಫುಟ್ಪಾತ್ನಾಗ ಒಂದು ಸೆವೆನ್ ಹಿಲ್ಸ್ ಅಂತೇಳಿ ಕೋರ್ಟ್ ಮುಂದ್ಗಡೆ ಆಟೋ ಹಚ್ತಾರೆ ರೀ. ಆಟೋ ಒಳಗೆ ಎಲ್ಲ ಮಾಡ್ತಾರೆ, ಇಡ್ಲಿ ವಡ 3-4 ಥರ ರೈಸ್ ಐಟಮ್, ದೋಸೆ ಎಲ್ಲ ಮಾಡ್ತಾರೆ. ಇಲ್ಲಿ ನಂಗೆ ಮಸಾಲೆ ದೋಸೆ ಭಾಳ ಇಷ್ಟ ರೀ. ಮಸಾಲೆ ದೋಸೆನ ಒಂದು ಸಿಂಗಲ್ ಕಾಲು ದೋಸೆನ ತಿಂದು ಮನೆ ಒಂದು ಚಿತ್ರಾನ್ನ ಟೈಪ್ ಒಂದು ರೈಸ್ ಮತ್ತು ರೈಸ ಕಟ್ಕೊಂಡು ಹೊಂಟೀನಿ ನೋಡ್ರಿ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಬೇಕು ರೀ ಈಗ. ಯಾಕಂದ್ರೆ ಮನ್ಯಾಗ ಕೆಲಸ ಇವತ್ತು ಆಲ್ಮೋಸ್ಟ್ ಹಂಗೆ ಬಿದ್ದದ, ಬಾಂಡೆ ಗಿಂಡೆ ತೊಳ್ಯಾಕೆ ಹೋಗಿಲ್ಲ. ಆದ್ರೆ ತೊಳೆದೀನಿ, ಇಲ್ಲಂದ್ರೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಂಜೆಗೆ ಅಂಗಡಿಗೆ ಬರ್ತೀನಿ ನೋಡ್ರಿ. ಈಗ ಮನೆ ಕಡೆ ಹೋಗೋಣ.
ಹಂಗೆ ಅಂಗಡಿಗೆ ತೊಗೊಳ್ಳೋ ಸಾಮಾನುಗಳಿದ್ರು ಸ್ವಲ್ಪ, ಅವನ್ನೆಲ್ಲ ತೊಗೊಂಡು ಮಾಲ್ ಮೆಟರೆಲ್ಲ ತೊಗೊಂಡು ಮನೆ ಕಡೆ ಹೊಂಟೇನಿ ನೋಡ್ರಿ. ಈಗ ಮಳೆ ಒಂದು ಕಾಡಾತತ್ತ, ಹಿಂಗೆ ಹೋಗೋ ಯಾವ ಹೋಗತ್ತೆ ಯಾವಾಗ ಬರ್ತದೆ ಅನ್ನೋದಾಗ ಗೊತ್ತಾಗೋದಿಲ್ಲ ರೀ ಮಳೆಗೆ. ಊರಿಂದ ಏನೇನು ಅಪ್ಡೇಟ್ಸ್ ಬಂದಿಲ್ಲ ರೀ, ಬಂದ್ರೆ ನಿಮ್ಗೆ ಶೇರ್ ಮಾಡ್ಕೊತೀನಿ ರೀ. ಆಮೇಲೆ 3 ಗಂಟೆ ಆಯ್ತು ಹಿಂಗೆ ಇರ್ತೈತಿ, ಬಂದ್ ಮಾಡಿ ಹೋಗಿರ್ತೀನಿ ರೀ ನಾ. ಎಲ್ಲ ನಮ್ಮ ಇಲ್ಲಿ ಐಟಮ್ ಇಲ್ಲೇ ಇಟ್ಟಿರ್ತೀವಿ. ಏನಿಲ್ಲ ಚಲೋ ಇಟ್ಟಿರ್ತೀವಿ. ಈಗ ಮಾಲೆಲ್ಲ ಒಳಗಿಟ್ಟು ತೊಗೊಂಡ್ರಿ ಸಕ್ಕರೆ ಸ್ವಲ್ಪ ಎಮರ್ಜೆನ್ಸಿ ಬೇಕಾಗಿ ತೊಗೊಂಬಂದ್ರಿ. ಊರಿಗೆ ಹೋಗ್ಬೇಕಂತಂದ್ರೆ ಕೆಲಸ ಇದ್ದರು ಅವು ಇವು. ಇವ್ರಿಗೆ ಇವತ್ತು ಇಲ್ಲೇ ನಾಷ್ಟ ಮಾಡ್ಸಾಕತ್ತೀನಿ ರೀ. ಅಲ್ಲಿ ಸರಿಯಾಗಿ ಊಟ ಮಾಡಂಗಿಲ್ಲ ಅಂತ, ಹಾಗಾಗಿ ಇಲ್ಲೇ ನೋಡಿರಿ ದೋಸೆನೂ ತಿನ್ನಲಿಲ್ಲ, ಚಿತ್ರಾನ್ನ ತೊಗೊಂಬಂದು ಅದನ್ನು ಅರ್ಧಂಬರ್ಧ ತಿಂದ. ಯಾಕಂದ್ರೆ ಅಲ್ಲಿ ಒಂದವ್ರು ಊಟ ಮಾಡಿರ್ತಾರೆ, ಇಲ್ಲಿ ಗಡ್ಬಡ್ ಗಡ್ಬಡ್ ಆತೋ ಏನೋ ಗೊತ್ತಿಲ್ಲ, ಹೋಟೆಲ್ ಸರಿಯಾಗಿ ಉಣ್ಲಿಲ್ಲವ. ಈಗ ಅವನ ಅಜ್ಜಿಯರ ಮನೆಗೆ ಎಂದಿನಂತೆ ಬಿಟ್ಟು ನಾನು ಅಂಗಡಿಗೆ ದುಡ್ಯಾಕೆ ಹೋಗ್ತೀನಿ ರೀ, ಕೆಲಸ ಮಾಡಕ್ಕೆ ಹೊಂಟ್ನಿ. ಇಲ್ಲ ಅರ್ಬಿ ಒಣ ಹಾಕಿದ್ನಲ್ಲ ರೀ ನೋಡಿರಿ, ಅವು ಮತ್ತೆ ಮಳೆ ಬಂದು ತೊಯ್ತಾವ.
ಪಪ್ಪ ನೀ ಮರಿಬೇಡ.
ಹೋಪ ಹೋಮ್ವರ್ಕ್ ಆಮೇಲೆ ಮಾಡಿ, ಈಗ ಬೇಡ, ಲೇಟಾಗಿ ಮಾಡಿ ನಡೀತದಲ್ಲ 10 ಗಂಟೆ ಮಟ್ಟ ಸ್ವಲ್ಪ. ಹ್ಞೂ ಬಾಯ್. ಮಳೆ ಜೋರು ಐತ್ರಿ, ಹೋಗೋಣ ಬರ್ರಿ, ಏನು ಹೋಗ್ತೀವಿ ಅಲ್ಲಿ ಮಠ. ಓಕೆ, ಅದ್ರ ಮ್ಯಾಲೆ ಮಾಡ ಐತೆ ನಮ್ಮ ಮೇಲೆ.
ಹಾ ಹೌದು, ಅಲ್ಲೆಲ್ಲ ಬ್ಲ್ಯಾಕ್ ಐತಿ.
ಹ್ಞೂ ಸರಿ, ನಾವು ಹೋಗ್ತೀವಿ, ಆಟ ಆಡಿ ಇಲ್ಲೇ ಹೋಗಿ ಬರಲಿ.
ಮಳ್ಯಾಗ ಹೊರಗೆ ಬರ್ಬೇಡಪ್ಪ.
ಹ್ಞೂ ಅಕ್ಕದವ್ರ ಅಕ್ಕ ಜೊತೆ ಆಟ ಆಡಿ ಪರಿಚಯ ಮಾಡ್ಕೊ. ವಾ ಮಳೆ ನೋಡ್ರಿ, ಬರಲಿ ಬರಲಿ. ನಮ್ದು ಅಂಗಡಿ ಸುವರ್ತೈತೆ ಏನು ಹಾರ್ತೈತೆ ನೋಡ್ಬೇಕ್ರಿ.
ಯಾರು ಹೋದ್ರು?
ಅಂಗಡಿ ಹಾರ್ ಹೋಗುತ್ತಾ, ನಮ್ಮನ್ನ ತೊಗೊಂಡು ಹೋಗ್ಬೇಕಲ್ಲ ಅದು ಅಂಗಡಿ ಹೋತಂದ್ರೆ. ನಮ್ಮ ಮನೆ ಹೊತ್ತಿನ ಬಿಟ್ಟು ಬಂದ್ವಿ ರೀ, ಅಜ್ಜಾರಿ ಕರ್ಕೊಂಬಂದ್ವಿ ಗೌಡ್ರಿಗೆ, ಮನ್ಯಾಗಿದ್ದ ಇಲ್ಲೇ ಇರ್ತಾರೆ ನಮ್ಮ ಜೊತೆ ಗೌಡ್ರು.
ಆಯ್ತಾ?
ಚಾಂಗಡಿಯವ್ರು ಬಂದವ್ರು, ಗೋಬಿ ಅಂಗಡಿಯವ್ರು ಬಂದವ್ರು.
ಮಾಡಂಗಿಲ್ಲ, ನಾವು ಹೋಗ್ತೀವಿ.
ಹೋದ್ರೆ ಅಲ್ಲಿಗೆ ಬರ್ತೀನಿ ತಮ್ಮ, ತೊಗೊಂಡು ಹೋಗಟ್ಟೆ. ಈಗ ನಿಂತಿಲ್ಲಿಡ್ತಾ ನಿಂದ್ರಿ 2 ನಿಮಿಷ ಎಲ್ಲ ಹೇಳ್ಬೇಕು ನಾವು, ಬಂದಾರ ಇಲ್ಲ ಚಾಂಗಡಿ ಗಿರಾಕಿ ಅಂತ ಹೇಳಿ.
ಬಂದೀವಿ ನಾವು, ಒಂದ್ ತಾಸು ಆತ್ ಬಂದ್.
ಹಾಂ ನೋಡ್ರಿ ಗಾಳಿ ನೋಡ್ರಿ, ಬಾವು ಬಾವು ಅಂತೈತಿ ಗಾಳಿ. ನಮ್ದು ಹಾರದು ಕುಂದ್ರದು ಮ್ಯಾಕ. ಓ ಓ ಹೋ ಹೋ
ಅಲ್ಲಿ ಕಲ್ಲು ಇಡಬೇಕಿಲ್ಲ ಅಲ್ಲಿ.
ಕಲ್ಲ ಯಾರ ಮೇಲೆ ಬಿದ್ದು ಹೊಡ್ಲಿ ಅಂತೀರಿ ಹೆಂಗೆ? ಗ್ಯಾಸ ನಿಲ್ಲದಿಲ್ರಿ ಹಿಂಗೆ ಗಾಳಿ ಹಿಂಗಾತಂದ್ರೆ. ಹಾಂ ಹೋತ್ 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 ಎಷ್ಟೋ ಟೈಟ್ ಮಾಡ್ಕಟ್ಟಿರಿ ಗಾಳಿಗೆ, ಮ್ಯಾಕ್ ಎದ್ದು ಕುಂದಿರ್ತೈತ್ರಿ ಗಾಳಿನೇ ಹಂಗೈತಿ ಮಳೆ ಗಾಳಿ. ನೋಡ್ರಿ ಮಕ್ಕಳೆಲ್ಲ ಓಡುಂಟ ಸ್ಕೂಲಿಂದ ಮನೆಗೆ ಹೋಗು ಬಂದ ಬಿಡ್ತ್ರಿ ಮಳೆ ಮನೆಗಂಡ. ಈಗ ನಾವು ಒಲೆ ಹಚ್ಚಿ ತಗದಾಗದಾಗ ಆರ್ತೈತಿ, ಹಾಗಾಗಿ ಸುಮ್ಮ ನಮ್ಮ ತಗಡಿದಾಗಲಿ ಎಷ್ಟೋ ಜನ ಬಂದು ನೆರಳಿಂದ ಚಾಟಿಂದ ಇರ್ತಿದ್ರಿ, ಎಷ್ಟೋ ಜನರಿಗೆ ಅನುಕೂಲ ಆಗಿತ್ತೆ. ಈಗ ನೋಡ್ರಿ ತಗಡ್ ತೆಗದ್ಮೇಲೆ ಹಿಂಗಾಗ್ಯದ ಬಾಳೆ. ನಮ್ಮ ಬಾಳ ಕೇಳೋರು ಯಾರು ಅನ್ನಂಗೆ ಆಗೈತ್ರಿ.
ಆ ಕಡೆ ಅಂಗಡಿ ಒಳಗೆ ಹೋಗ್ರಿ, ಆ ಕಡೆ ಅಲ್ಲಿ ಕುರ್ಚಿ ಅದ ನೋಡ್ರಿ, ಇಲ್ಲಿ ಕಡೆ ಹೊಗಿ ಪಗಿ ಐತಿ.
ನೀವರ ಆರಾಮದಿರಿ ಕಟ್ಕೊಂಡ.
ನೀವೊಂದು ಕಡೆ ಹೋಗ್ರಿ, ಅದು ಹಾಳು ನಿಲ್ಲೋದು ನೋಡಿ ಮ್ಯಾಕ್ ಹೋಗಿ ತಳಗೆ ಬರ್ತೈತಿ. ಅಂಗಡಿನ ಜಕ್ಕೊಂಡು ಹೋಗೋದು ಮ್ಯಾಕ್ ಹಿಂಗೆ.
ನಮಗೂ ಕಟ್ಕೊಡ್ರಿ ಒಂದ್ ಅಂದಾದ.
ಹಾಂ, ಕಟ್ಟಿಸ್ಕೊಡ್ತೀವಿ ನಾನು.
ಲೇಬರ್ ಹೋಗ್ತೀವಿ ನಾವು.
ಹಾಂ,
200 ರೂಪಾಯಿ, 300 ರೂಪಾಯಿ.
500 500 500.
ನೀರ್ ಹಾಳಾಕತ್ತದ.
ಕರೆಕ್ಟ್ ಅರ್ಧ ತಾಸು ಆತ್ರಿ ಮಳೆ ಬರಾಕತ್ತ, ಏನೋ ನಿಂದಿರಲಿಲ್ಲ. ಇನ್ನು ಬೋಣಿಗಿನ ಆಗಿಲ್ಲ ರೀ ಚಾ. ಈಗ ಸ್ವಲ್ಪ ಗ್ಯಾಸ್ ರೆಡಿ ಆತ. ಈಗ ಹಾಲು ಕುದಿಯಾಕಿಟ್ಟಿನಿ, ಡಿಕಾಷನ್ ರೆಡಿ ಆಗತೈತಿ. ನಿನ್ನೆ ಚಾ ನೋಡ್ರಿ 5:30 ಆತು. ಕಿತ್ತ ಪಂಚೆ 5:30 ಟೈಮ್.
ಮೊಬೈಲ್
5:30 ಅಲ್ಲಿ. ಮಳೆ ಹೆಂಗೈತಿ ನಿಮ್ಮ ಊರ ಕಡೆ? ಒಡ್ನ್ಯಾಗ ಕೂತಿದ್ದೆ. ಅನಾಹುತ ಗಾಳಿಪ್ಪ, ಗಾಳಿ ಹೆಂಗೆ ಬಿಟ್ಟೈತೆ ಆಗಲ್ಲ. ಈಗ ಗಿರಾಕಿ ಕಡಿಮೆ ಐತ್ರಿ. ಈಗ 9 ಗಂಟೆ ಆತು. ಈಗ ಲೇಟ್ ಆದ್ಮೇಲೆ ಗಿರಾಕಿ ಬರಾಕತ್ತಾವು. ಯಾಕಂದ್ರೆ ಮಳೆ ಬರೋದು ಹೋಗೋದು ಮಾಡತ್ತಲ್ಲ, ಅದ್ರ ಸಲುವಾಗಿ ಇವತ್ತು ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅನ್ಸುತ್ತೆ ರೀ. 9:30 10 ಗಂಟೆ ಆಗ್ಬೋದು. ದಿನ 9:20ಕ್ಕೆ ಹೋಗಿದ್ನಿ. ಮತ್ತು ಇವತ್ತು ಏನು ನಡೀಲಿ, ಅನಿವಾರ್ಯ ಇದ್ದಾಗ ಮತ್ತೆ ಏನು ಮಾಡೋಕ್ಕಾಗಲ್ಲ. ನಾನು ಈಗ ಬಂದು ಮಾಡಾಕತ್ತೀನಿ. ಇನ್ನೂ ಸ್ವಲ್ಪ ಚಾದ ಕರೆ ರೀ, ಇನ್ನೊಂದು ಸ್ವಲ್ಪ ಚಾದ ಕರೆ. ಆದ್ರೆ ನಾನು ಇನ್ನೂ ಬಾಂಡೆ ಗಿಂಡೆ ತೊಳೆದಿಲ್ಲ. ಇಲ್ಲಿ ನೋಡ್ರಿ, ಕಸ ಗಿಸ ಹೊಡೆದು ಕೆಲಸ ಎಲ್ಲ ಹಂಗೆ ಬಿದ್ದದ. ಸ್ವಲ್ಪ ಇವತ್ತು ಬೇಜಾರನ್ನ ಐತ್ರಿ ನನಗೂ, ಹಾಗಾಗಿ ತಡ ಆಗತ್ತೆ ಇವತ್ತು ಮನೆಗೆ ಹೋಗಕ್ಕೆ. ಇಲ್ಲಿ ಜಸ್ಟ್ ಕರೆಂಟ್ ಹೋಯ್ತು ಕಡೆ ಸೆಕ್ಟರ್ ಇಲ್ಲ, ನಮ್ಮ ಸರ್ಕಲ್ ಮನೆಗಂಡು ಬೆಳಕಿರ್ತದೆ, ಸೂರ್ಯನ ಬೆಳಕಿದ್ದಂಗೆ ಇರ್ತೈತಿ, ದೊಡ್ಡ ಲೈಟ್ ಇರ್ತದೆ ಮೇಲೆ. ಇವತ್ತು ನೋಡ್ರಿ ಚಾ ಎಲ್ಲ ಖಾಲಿ ಆತು, ಬಂದ್ ಮಾಡೀನಿ, ಬಾಂಡೆ ಎಲ್ಲ ತೊಳೆದಿಟ್ನಿ. ಇನ್ನು ಮನೆಗೆ ಹೋಗೋದ್ರಿ, ಟೈಮ್ ಭಾಳ ಆತು, ಹೋಗ್ಬೇಕ್ರಿ ಈಗ. ಅಂದ್ರೆ ಊಟ ಮಾಡೋದು ನಾನು ಒಟ್ಟ ಒಲ್ಲೆ ಅಂತ ಊಟ ಮಾಡ ರೆಡಿನಾ?
ಅಲ್ಲಿ ಅಲ್ಲಿ
ಸಾಲ್ ಬಿಡ್ತಪ್ಪ, ಲೇಟ್ ಆದ ನೋಡಪ್ಪ ಇವತ್ತು 9:40.
ಯಾಕೆ ಲೇಟ್ ಬಂದಿ?
ಕೆಲಸ ಜಾಸ್ತಿ ಇತ್ತಪ್ಪ ಇವತ್ತು, ಏನು ಮಾಡೋದು? ಗಿರಾಕಿ ಲೇಟ್ ಆದಂಗಿಲ್ಲ, ಹೊತ್ತದಂಗಿಲ್ಲ ಬಂದ್ವಾ. ಮತ್ತೇನು ತೊಗೊಂಬಂದೆ?
ತನು ಅಳ್ತಾನಂತಲ್ಲಿ ಇನ್ನೊಂದು.
ಅವ್ರ ತಮ್ಮಗ ಒಂದು ಅಡ್ವಾನ್ಸ್ ತೊಗೊಂಡಿಟ್ಕೊಂಡನ್ರಿ, ಅವ ಯಾವಾಗ ಬರ್ತಾನ ಕೊಡ್ತಾನಂತ ಅವಂಗ.
ಆಮೇಲೆ ಏನು ಮಾಡ್ತಾನ?
ನೀವೊಂದು ಮುಂದಿರ್ತೀರಿ ಅವ್ನ ಕಾಯಕಿಲ್ಲಿ
ಅದು ಗೊಂಬೆ ಏನೈತಿ, ಗೊಂಬೆ ನೋಡ್ತಾನ.
ಟಿವಿ ಒಳಗೆ.
ಹಾಂ, ಗೊಂಬೆ ಹಚ್ತಾನ, ಗೊಂಬೆ ಬೇಕಂತಾನ.
ಹಾಂ, ಹಚ್ಚಿರ್ತಾನೇನ್ರಿ ಅದನ್ನೇ?
ಗೊಂಬೆ ಆಗತ್ತಾಗ ಮತ್ತು ಯಾವ ಧಾರಾವಾಹಿ ಎಲ್ಲ ಮುಂದೆ ಹಚ್ಚಿಪ್ಪ ಅಂತ ಹಚ್ಚ ಅಜ್ಜಿ ಅಂತಂದು ಹಚ್ಚಿ ಕೊಡ್ತಾನೆ.
ಹಾಂ ಹಾಂ ಹಾಂ.
ಅದೊಂದು ನೋಡಿದ್ವಿ, ನಾವು ಹೊರಗೆ ಕೂತಾಗ ಇಲ್ಲೇ ಕೂತಿದ್ವಿ.
ಆಮೇಲೆ ಲಿಟಲ್ ಕೃಷ್ಣ ಬಂದಿರ್ತಪ್ಪ ಅದಾಗ.
ಲಿಟಲ್ ಕೃಷ್ಣ ಬಂದಿತ್ತಾ?
ಹ್ಞೂ.
ಹಾಂ, ನಮ್ಮ ಟಿವಿ ಬಂದಾಗೈತ್ರಿ ಭಾಳ ದಿನ ಆತು, 6 ತಿಂಗಳು ಆತು. ಅವ್ರಿಗೆ ಕಳ್ಕೊಂಡಂಗೆ ಆಗೈತಿ. ಮೊಬೈಲ್ದಾಗೆಲ್ಲ ಬರ್ತಲ್ಲ ರೀ, ಹಾಗಾಗಿ.
ಕೂತು
ಅಲ್ಲ.
ಹಾಂ
ಈಗ 9ಕ್ಕೆ ಬಿಟ್ಟ ನಾವು ನಮಗೆ.
ಹಾಂ ರೀ.
9ಕ್ಕೆ ನಮ್ಮ ಧಾರವಾಹಿ ಎಲ್ಲಮ್ಮ ಹಚ್ಚಿ ನನಗೆ ಇನ್ನು ಸಾಕು ಬಿಡು ಅಂದೆ, ಅವಾಗ ಬಿಟ್ಟಾನ.
ಹಾಂ, ಅದಕ್ಕೆಲ್ಲ ನೋಡತ್ತೀರಿ ನಾವು ಎಷ್ಟೊತ್ತನ ಅದನ್ನ ಮಾಡೇನ್ರಿ.
ಹಾಂ
ಚಲೋ ಆಗೈತೆ ಅವ ಅನುಕೂಲ, ಟಿವಿನೇ ಐತಿ, ಟೈಮ್ ಪಾಸ್ ಅಜ್ಜ ಮಾದಿರಿ ಹೊರಗೆ.
ಹಾಂ ಅದ ಹೇಳ್ತಾನೆ, ಬಿಡ್ಲಿಲ್ಲ ಅವ.
ಹಾಂ
ಬೇಕು ಬೇಕಂದ, ನಾವು ಬಿಟ್ಟು ಧಾರವಾಹಿ ನೀನು ನೋಡಪ್ಪ ಅಂತ ಬಿಟ್ಟು ಬಿಟ್ಟು ಮತ್ತೆ ಏನು ಮಾಡೋದು?
ಹಾಂ
9ರ ತನಕ ಸುಮ್ ಕೂತೀವಿ. 9ಕ್ಕೆ ನಮ್ದು ಹಚ್ಚ ನಮ್ಮ ಧಾರವಾಹಿ, ಇನ್ನು ಸಾಕು ಬಿಡು ಇನ್ನಂದೆ, ಬಿಟ್ಟೆ.
ಹಾಂ ಹಾಂ. ಬರ್ರಿ ಊಟ ಮಾಡಿ, ನಿಮ್ದು ಲೇಟ್ ಆತು ಇವತ್ತು, 10 ಗಂಟೆ ಆತು.
ಹೌದು ರೀ, ಉಣ್ತೀವಿ ಈಗ ನಾವು ರೊಟ್ಟಿ ತಿಂದು ಮಕ್ಕೋತೀವಿ.
ಹಾಂ, ಅಜ್ಜರ ಮನೆಯಿಂದ ಹಿಂಗೆ ಬಂದ್ವಿ. ಇಷ್ಟೆಲ್ಲನೂ ತೋರಿಸ್ತೀನಿ ಲೈವ್. ಹಿಡ್ಕೊಂಬನ್ನಿತ. ಆದರೂ ಮಂದಿ ಡೌಟ್ ಪಡೋದು ಬಿಡೋಂಗಿಲ್ಲ, ಅಲ್ಲೇ ಇದ್ದಾರೆ, ನಾಟಕ ಮಾಡ್ತಾರೆ. ತೆಗಿಪ ಬೇಗ ಬೇಗ. ನೋಡಿರಿ, ನಮ್ಮ ಮನೆ ಮುಂದೆ ಪೊಲೀಸ್ ವ್ಯಾನ್ ಯಾಕೆ ನಿಂತಿರ್ತಂದ್ರೆ ಇಲ್ಲಿ ಎನಿ ಟೈಮ್ ಇರಬೇಕು ರೀ. ಯಾಕಂದ್ರೆ ನಮ್ಮ ಏರಿಯಾ ಸ್ಲಮ್ ಅದ, ಜಗಳಗಳು ಆಗ್ತಿರ್ತವೆ. ನೋಡಿರಿ, ನಮ್ಮ ಮನೆ ಆಕಾರ ಈಗ ಬಂದೀನಿ, ಹಿಂಗದ. ಈ ಕರಿಬೇವು ಕೊತ್ತಂಬರಿ ತೊಗೊಂಬಂದೀನಿ ರೀ. ಏನಾರು ಫ್ರೆಶ್ ಮಾಡ್ಕೋಬೇಕು ಈಗ, ಯಾಕಂದ್ರೆ ಇವತ್ತು ಪೂರ್ತಿ ಎಲ್ಲ ಮನೆ ಹೊರಗಾಗೈತಿ. ಏನೊಂದು ಅಬ್ಸರ್ವ್ ಮಾಡ್ತಿರ್ಬೋದು ನೀವು ನಮ್ಮ ಮನೆ ಹೆಂಗೈತೆ ಅಂತೇಳಿ. ಎಲ್ಲರ ತೋರಿಸಿ ಹೇಳ್ರಿ. ಅಡುಗೆ ಮನೆ ಯಾರು ಹೆಣ್ಮಕ್ಳು ಈ ಥರ ಬಿಟ್ಟಿರ್ತಾರೆ ಅಡುಗೆ ಮನೆನ. ಏನು ಡೌಟ್ ಜನರಿಪ್ಪ, ಏನು ನಾವು ಇಡೋದಾಗ ಏನು ತೋರಿಸಿವಿ ಅದ್ರ ಬಗ್ಗೆ ಕಮೆಂಟ್ ಹಾಕ್ತಾರೆ, ಒಪ್ಕೋತೀನಿ ನಾನು. ಅವ್ಳಿಗಾರ ಬೈಲಿ, ನನಗಾರ ಬೈಲಿ, ಏನೊಂದು ಇರಲಿ, ಅದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಇಂಗ್ಲೀಷ್ನಾಗ ಒಂದು ವರ್ಡ್ ಭಾಳ ಚಂದ ಬರ್ತಾನೆ ಬ್ಯಾಗ, ಅದೊಂದು ಒಪ್ಕೋತೀನಿ ರೀ. ಇಲ್ಲ ನೋಡಿರಿ, ಮಧ್ಯಾಹ್ನದಾಗ ಇವತ್ತು ಮತ್ತು ಮಳೆ ಬರ್ತಂತ ಅರ್ಬಿ ಹೋಗೋದು ಚಲೋನ ಆತ. ಗಡಬಡಿ ನಮ್ಮ ಹುಡುಗನ ಜೊತೆ ಅರ್ಬಿ ತೆಗೆದ್ವಿಲ್ಲ, ನಾ ಅದ್ರ ಬಗ್ಗೆ ಏನು ಹೇಳೋಕ್ಕಲ್ಲ. ಇದು ನೋಡಿದ್ರೆ ನೀವು ಇನ್ನೂ ಇಲ್ಲೇ ಅದ್ದಾಳ ನಾಟಕ ಮಾಡಾಕತ್ತಾರ ಅಂತಂದ್ರೆ ಅದಕ್ಕೆ ಏನೇನು ಮಾಡೋಕ್ಕಾಗೋದಿಲ್ಲ. ಟೈಮ್ ನೋಡ್ರಿ 10 ಗಂಟೆ ಆತು, ಇನ್ನು ಹೊರಗಿನ ಲೈಟ್ಸ್ ಹತ್ತ ಹಾಕಿಲ್ಲ ನಾ. ಹೌದ್ರಿ, ಏನು ಡೌಟ್ ಪಡ್ತೀರಿ, ಏನಂತ ಮಾತಾಡ್ತೀರಿ? ನಂದು ನನ್ನ ಟೆನ್ಷನ್ ಆಗತ್ತೆ. ನನಗೆ ಅಷ್ಟು ಅವಶ್ಯಕತೆ ಏನದ ಕಳಿಸಿ ನಾಟಕ ಮಾಡ್ಕೊತ ಇದ್ರ ಮೇಲೆ ಇಷ್ಟು ನಾಟಕ ಮಾಡ್ಕೋತಿರಾಕ. ಮಧ್ಯಾಹ್ನ ಸ್ವಲ್ಪ ಡ್ರೆಸ್ ಮಾಡಿದ್ನಿ, ಇಲ್ಲ ಹಾಸಿಗೆ ಇಲ್ಲ ಅದಾರ. ಇದ್ರ ಮೇಲೆ ಇಲ್ಲೇ ಅದಾರ ಅಂದ್ರೆ ಮತ್ತೆ ಎಲ್ಲನೂ ಲೈವ್ ಮಾಡಿ ತೋರ್ಸೋಕ್ಕಾಗಲ್ಲ. ಮತ್ತು ಲೈವು ಬಂದು ತೋರಿಸ್ಬೇಕು ನಾ. ಏನೋ ನೀವು ಆ ಟೈಮ್ದಾಗ ನೋಡ್ತಿರಲ್ಲ, ಯಾರಿಗೆ ಗೊತ್ತು. ನೋಡ್ತೀನಿ ರೀ, ಲೈವ್ ಬರ್ದಾರ ನಾಳೆ ಬರ್ತೀನಿ. ನೀವು ಯಾರಿಗಾರ ಅಷ್ಟು ಡೌಟ್ ಇತ್ತಂದ್ರೆ ಕಮೆಂಟ್ ಹಾಕ್ರಿ.
ನಾಳೆ.
ಲೈವ್ ಹೋಗೋಣ, ಎಷ್ಟೊತ್ತಿಗೆ ಹೋಗೋಣಪ್ಪ? ಹೋಗ್ಬೇಕಿಲ್ಲ ಟೈಮ್ ಯಾವಾಗೈತ್ಲ ನಮಗೆ? ಏನು ಅಂಗಡಿಯಾಗಿದ್ದಾಗ ಹೋಗ್ಬೇಕು ಲೈವ್ ಪ್ಯಾನ್ ಹಾಕಿ.
ನಾಳೆ ಮಧ್ಯಾಹ್ನ 1 ಗಂಟೆಗೆ.
ಹಿಂಗದ ರೀ. ಹಾಗೆ ಇದ್ರಾಗ ನಾನು ಕಷ್ಟ ಪಡ್ಕೊಂತ ಎದಕ್ಕೆ ವೀಡಿಯೋ ಮಾಡಾಕತ್ತೀನಿ ಅಂತಂದ್ರೆ, ಮಾಡಿದ್ ಬಿಡಬಾರ್ದು, ಬರ್ದರ ಆದಷ್ಟು ನಮಗೆ ಹೆಲ್ಪ್ ಆಕತ್ತೆ ಅಂಥೇಳಿ. ಇದು ನಿನ್ನ ಇವತ್ತು ಒಟ್ಟು ಬೆಳಗ್ಗೆ ಅಡುಗೆ ಮನೆಗೆ ಬಂದಿಲ್ಲ ರೀ, ನಿನ್ನಿದ ಆತಿದ್ದು. ಅನ್ನ ನೋಡ್ರಿ ಎಷ್ಟು ಉಳಿತು. ಯಾಕಂದ್ರೆ ರಾಗಿ ಗಂಜಿ ಉಂಡು ಇದೊಂದು ಸ್ವಲ್ಪ ಅನ್ನ ಉಂಡ್ವಿ. ಯಾಕೆ ಇವತ್ತು ಅಡುಗೆ ಮನೆಗೆ ಬೆಳಗಿಂದ ಬಂದಿಲ್ಲ ಅಂತಂದ್ರೆ ನೋಡ್ತಿರ್ಬೋದು ನೀವು. ಯಾಕಂತಂದ್ರೆ ನಿನ್ನೆ ನಾನು ಇವತ್ತು ಯಾಕೆ ನಾನು ಬೆಳಗಿಂದ ಅಡುಗೆ ಮನೆಗೆ ಬಂದಿಲ್ಲ ಅಂತಂದ್ರೆ, ನಿನ್ನೆ ನಾನು ಮನ್ವಿತನ ಸಂಬಂಧ ಮನ್ಯಾಗ ಇದ್ಕೊಂಡು ಒಂದು ದಿವಸ ಹಂಗೆ ಮಾಡಿರ್ತೀನಿ ರೀ, ಒಂದು ದಿವಸ ಹಂಗೆ ಮಾಡಿರ್ತೀನಿ. ಮನ್ಯಾಗ ಇದ್ದು ಅವ್ನು ಟಿಫಿನ್ ಮಾಡಿ ಅವ್ನಿಗೆ ಜಳಕ ಮಾಡಿಸಿ ಸ್ಕೂಲ್ ಕಳ್ಸೋಣ ಅಂತಂದ್ರೆ 9 ಗಂಟೆ ಆಯ್ತು. ಸ್ಕೂಲಿಗೆ ಬಿಟ್ಟು ಬರೋಕಂದ್ರೆ 9:30 ಆಯ್ತು. ಅಷ್ಟರೊಳಗೆ ನನ್ನ ವ್ಯಾಪಾರ ಅಷ್ಟು ಹಾಳಾಗುತ್ತೆ. ಜನನೂ ಭಯ ಆಗತ್ತಿದ್ರು, ಯಾಕಂದ್ರೆ ಮಳೆಗಾಲ ಐತಿ, ಗಿರಾಕಿ ಎಲ್ಲ ಭಯ ಆಗ್ತಿದ್ರು. ಯಾಕೆ ಏನಾಗೈತಿ ಇಂಥ ಸೀಸನ್ ಒಳಗೆ ದುಡ್ಕೋಬೇಕಲ್ಲ, ಸಾಲ ಸೋಲದ ಅಂತಿದ್ವಿ, ಅಂಗಡಿ ಕರೆಕ್ಟ್ ಆಗಂಗಿಲ್ಲ, ಬೆಳಗ್ಗೆ ಬರೋಂಗಿಲ್ಲ, ಸಂಜೆಗೆ ಲೇಟಾಗಿ ಬರ್ತಿ, ಮತ್ತು ಸಂಜೆಗೆ ಹಿಂಗೆ ಕರ್ಕೊಂಡು ಹೋಗ್ಬೇಕಾದ್ರೆ 5 ಗಂಟೆ ಆಗಿಬಿಡ್ತೀರಿ ನನಗೆ. ಹಾಗಾಗಿ ಭಯ ಆಗ್ತಿದ್ರು. ಅದ್ರ ಸಲುವಾಗಿ ನಾನು ನಿಮ್ಗೆ ಮನೆ ಒಳಗೆಲ್ಲ ಹಿಂಗೆ ಲೈವ್ ಆಗಿ ತೋರಿಸ್ತೀನಿ, ಮನೆ ರೌಂಡ್ ಹೊಡೆದು ತೋರಿಸ್ತೀನಿ. ಇವತ್ತು ಈಗ ಇಷ್ಟೊತ್ತಲ್ಲಿ ನೋಡಿದ್ರೆ ಎಲ್ಲ ನೋಡಿ ತೋರಿಸ್ತೀನಿ.
ಹಾಗಾಗಿ ನಾನು ಇವತ್ತು ಬೆಳಗ್ಗೆ ನಾನು ಅಂಗಡಿಗೆ ಹೋಗ್ಬಿಟ್ಟೆ ರೀ. ಬೆಳಗ್ಗೆ ಅದು 6 ಗಂಟೆಗೆ ಮನೆ ತಿಂದ್ಬಿಟ್ಟೆ. ಯಾಕಂದ್ರೆ ನಮ್ಮ ಮನೆಗೆ CC camera ಐತಿ. ಕ್ಯಾಮ್ರಾ ಒಳಗೆ ಅದು ವಾಯ್ಸ್ ರೆಕಾರ್ಡು ಬರ್ತೈತೆ ರೀ. ಅದು ಅಂದ್ರೆ ಅವಂಗೆ ಬೆಲ್ ಮಾಡೋಕ್ಕಾಗತ್ತೆ ರೀ ಅವ್ಗೆ. ನಾ ಅಲ್ಲೇ ಮನ್ಯಾಗ ಒಂದು ಎಕ್ಸ್ಟ್ರಾ ಫೋನ್ ಐತ್ರಿ, ಅದಕ್ಕೆ ಸಿಮ್ ಹಾಕ್ಸಿಲ್ಲ ನಾವು. ಮತ್ತು ಇವ್ರು ಫೋನ್ನಾಗ ಏನ್ರ ಸಿಮ್ ಹಾಕಿ ಕುಂತ್ಬಿಟ್ರೆ ಹುಡುಗರು ಅದ್ರಾಗ ಕುಂದಿರ್ತಾರೆ ಅಂತೇಳಿ ಬೆಳಗಿಂದ ಫೋನ್ ನೋಡಿಲ್ಲ ಅಂತ ಈಗ ಕೊಟ್ಟೇನಿ ರೀ. ಮತ್ತು ಅದಕ್ಕೂ ಅನ್ನಕ್ಕೆ ಹೋಗ್ಬೇಡ್ರಿ. ಆಫ್ಲೈನ್ ಗೇಮನ್ನು ಆಡಕತ್ತಾನ ಅವನು. ನಾನು ಬೆಳಗ್ಗೆ ಅವ್ಗೆ ಮನೆಗೆ ಅಡುಗೆ ಮಾಡ್ಕೊಂಡು ಕುಂತಕಾರ ನನ್ನ ವ್ಯಾಪಾರ ಹಾಳಾಗುತ್ತೆ ಅಂತೇಳಿ ಹಾಗಾಗಿ ಬೆಳಗ್ಗೆ ಅಡುಗೆ ಮನೆಗೆ ಬಂದಿಲ್ಲ ನಾ ಇವತ್ತು. ಮುಂಜಾನೆ ಹಂಗಾತ್ರಿ, ಮಧ್ಯಾಹ್ನದಾಗ ನಾನು ಹೊರಗೆ ತಿನ್ಕೊಂಬಂದ್ಬಿಟ್ಟೆ, ಬೇಜಾರಾಗಿತ್ತು ಇವತ್ತು. ಈಗ ಮುಂಜಾನೆ ಮಧ್ಯಾಹ್ನ ಹೊರಗೆ ಆತ, ಆಮೇಲೆ ಹೊಟ್ಟಿನ ನಂಗೆ ತುಂಬ್ದಂಗೆ ಆಗಿಲ್ಲ, ಹೊಟ್ಟಿನ ಸರಿ ಅನ್ಸಂಗಿಲ್ಲ ರೀ ನನಗೆ. ಹಾಗಾಗಿ ಮುದ್ದಾಮ ಈಗ ಟೈಮ್ ನೋಡ್ತಿರ್ಬೋದು, 10 ಗಂಟೆ ಆಗಿ ಬಂತು. ಅಮ್ಮಾರು ಸ್ವಲ್ಪ ಏನೇನೋ ಕೊಟ್ಟಾರು, ಮೇಲೋಟ ಸ್ವಲ್ಪ ಏನೋ ಕೊಟ್ಟಾರ. ನಾರ ಈಗ ರೈಸ್ ಐಟಮ್ ಆಗಲಿ ಮತ್ತು ಏನಾರು ಒಂದು ಮಾಡಬೇಕು ರೀ ಫ್ರೆಶ್ ಈಗ. ಅಂದ್ರೆ ಹೊಟ್ಟೆ ತುಂಬ್ದಕ್ಕಾರ ಮನೆಗಂಡು ನಿದ್ದೆ ಬರ್ತೈತಿ, ಇಲ್ಲತ್ತಂದ್ರೆ ನಿದ್ದೆ ಹತ್ತಂಗಿಲ್ಲ ನನಗೆ. ಅಚ್ಚಿ ಆಮ್ಲೆಟ್ ತಿಂದನ. ಹಾಂ ಸಾರಿ, ಈಗ ಅಜ್ಜಿ ರೊಟ್ಟಿ ಮತ್ತು ಏನೋ ಖಾರಬೇಳೆ ಅಂತಂದ್ರೆ ಏನೋ ಮಾಡ್ರಿ ಕೊಟ್ಟು ಕಳ್ಸ್ಯಾರು.
ನಂಗೆ ಇಷ್ಟ ಭಾಳ ಮಾಡಿದೆ.
ಅದನ್ನ ಅನ್ನಾರ ಮಾಡಬೇಡ ಸ್ವಲ್ಪ ಹಂಗಂದ್ರೆ ಅನ್ನ ಉಣ್ಣಲ್ಲ ರೊಟ್ಟಿ ಅಷ್ಟೇ ತಿಂತಿ,
ಹಾಂ. ಹಾಂ, ಸ್ವಲ್ಪ ಮಾಡೋಣ.
ಅನ್ನನೂ ಸ್ವಲ್ಪ ಮಾಡು, ಏನಾಗುತ್ತೋ ಅದನ್ನು ಮಾಡ್ತೀನಿ. ಇದ್ರ ಸಲುವಾಗಿ ರಾತ್ರಿ ಮಾಡೋದು ಐತ್ರಿ ಈಗ. ಆಮೇಲೆ ಬಾಂಡೆನ ಹಂಗೆ ಕುಂತವು ಮಧ್ಯಾಹ್ನದ ಹಿಂಗೆಲ್ಲ ತೊಳೆದಿಟ್ಟು ಮಕ್ಕೊತೀನಿ. ಇಷ್ಟು ಕಷ್ಟ ಪಡ್ಕೊಂಡು ಇಷ್ಟೆಲ್ಲ ಮಾಡಾಕತ್ತೀನಿ. ಇನ್ನು ಬೇರೆ ಬೇರೆ ಕಮೆಂಟ್ಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಜೀವನದಾಗ ನಾವೇನಾಗದನ್ನು ತೋರಿಸ್ತಿರ್ತೀವಿ, ನಾವು ಹಾಕಿದ ವಿಡಿಯೋ ಮೇಲೆ ನೋಡ್ಕೊಂಡು ನೀವು ಕಮೆಂಟ್ ಹಾಕ್ತಿರ್ತೀರಿ, ನಾ ಅದಕ್ಕೆ ಒಪ್ಕೋತೀನಿ. ಅತಿರೇಕವಾಗಿ ಇಷ್ಟು ಈ ಥರ ಮಾತಾಡೋಕೆ ಸ್ಕ್ರೀನ್ಶಾಟ್ ಹಾಕ್ತೀನಿ ರೀ ನಿಮ್ಗೆ ಆ ಕಮೆಂಟಿಂದ. ಹಿಂಗೆಲ್ಲ ಹಾಕ್ತಾರೆ ಅಂದಮೇಲೆ ತಲೆ ಕೆಡ್ಸ್ಕೊಬಾರ್ದಂಗೆ ಕೆಲವೊಂದು ಸಲ ತಲೆ ಕೆಡ್ದದ ರೀ. ಸಿಂಗಲ್ ಜೀವನ ಹೆಂಗದ, ಬ್ಯಾಚ್ಲರ್ ಲೈಫೆಲ್ಲ ಅನುಭವಿಸ್ಬಿಟ್ಟೀನಿ ರೀ ನಾ. ಬೆಂಗಳೂರಾಗಿದ್ದು ಬಂದಾರೆ ಸಿಂಗಲ್ ಅಂತಂದ್ರೆ ಎಲ್ಲರಿಗೂ ಗೊತ್ತೇ ಇರ್ತದೆ, ಆಲ್ಮೋಸ್ಟ್ ಎಲ್ಲ ಕಲ್ತಾ ಬಿಟ್ಟಿರ್ತಾರೆ. ಕಲಿಯಬೇಕು, ಜವಾಬ್ದಾರಿನ ಹಂಗಿರ್ತಾವೆ ಅಲ್ಲಿ. ಹಾಗಾಗಿ ನಮಗೆಲ್ಲ ರೂಢನ ಅದ. ಎಷ್ಟೋ ಜನ ಅವ್ವಗಳು ಕೇಳಿ ನಿಮ್ಮ ಅವ್ವನ ಕರ್ಕೊಂಬಂದ್ಬಿಡೋಣ, ನಿಮ್ಮ ಅವ್ವನ ಕರ್ಕೊಂಬಂದ್ಬಿಡು, ಅವ್ರ ಕರ್ಸ್ ಅಂತ ಹೇಳ್ಯಾರ. ಇದು ಬೇಕು ರೀ, ಹೊಯ್ಕೊ ಬಡ್ಕೊ. ಹೆಂಡ್ತಿ ಒಂದು ಲೆಕ್ಕಕ್ಕೇನೋ ಇದ ಬೇಷ್ ಅನ್ಸತ್ತೆ. ಹಂಗಂತೇಳಿ ಅವ್ವನ್ಕಿಂತ ಹೆಂಡ್ತಿ ಚಲೋ ಅಂತ ನಾ ಹೇಳಕತ್ತಿಲ್ಲ. ಎಲ್ಲರ ಜೀವನದಾಗೂ ಒಳ್ಳೆಯರ ಅವ್ವ ಸಿಗ್ತಾಳೆ ನಿಮ್ಗೆ. ಆಲ್ರೆಡಿ ನಾವು ಮನ್ ಬರ್ತಡೇ ಲಾಗ್ ಒಳಗೆ ಹೇಳೀನಿ. ನಮ್ಮವ್ವ ನನಗಷ್ಟು ವಿಷಯ ಮಾತಾಡೋಕೆ ನಾ ಸ್ವಲ್ಪ ಬೇಜಾರಾಗ್ಬಿಡ್ತೈತಿ. ಎಲ್ಲ ಮಕ್ಕಳಿಗೂ ಒಳ್ಳೆ ತಾಯಿ, ನಂಗೆ ಭಾಳ ಬೇಜಾರಾಗೈತಿ. ಎಲ್ಲ ಮಕ್ಕಳಿಗೆ ಒಳ್ಳೆ ತಾಯಿ ಸಿಗಲ್ಲ ರೀ. 99% ಜನಕ್ಕೆ ಒಳ್ಳೆ ತಾಯಿ ಸಿಗ್ತಾಳೆ, ಎಲ್ಲ 1% ಎಷ್ಟೋ ಪರ್ಸೆಂಟಲ್ಲಿ ಕೆಟ್ಟ ತಾಯಿ ಸಿಗ್ತಾರಲ್ಲ. ಆ ಥರ ನಮ್ಮ ತಾಯಿ ಕೆಟ್ಟಾಗ ನಾ ಅಂತ ಯಾವತ್ತೂ ಹೇಳಂಗಿಲ್ಲ. ಆದ್ರೆ ನಾನು ಅವ್ರಿಗೆ ಇಷ್ಟ ಇಲ್ಲ, ನಾನು ದುರಾದೃಷ್ಟ ಮಗ. ಏನಂತಂದ್ರೆ ಅದರಿಂದ ಕತೆನೇ ಅದೇ ರೀ. ಹೋಗ್ತೀನಿ ರೀ ನಾ ಅವ್ರಿಗೆ, ಆದರೂ ನಾಚಿಕೆಟ್ಟು ಹೋಗ್ತೀನಿ. ಹೋದರೂ ಅಷ್ಟೇ, ನಾ ಯಾವಾಗ ತೋರಿಸ್ತೀನೋ ಗೊತ್ತಿಲ್ಲ. ಒನ್ ಟೈಮ್ ಒಂದು ಸ್ವಲ್ಪ ಒನ್ ಟೈಮ್ ಆದ್ರೆ ನಮ್ಮ ಅವ್ವ ನಾನು ಲಾಗ್ನಾಗ ತೊಗೋತೀನಿ, ಹೋದಾಗ ನಿಮ್ಗೆ ತಿಳಿಸ್ತೇನೆ ಅಂತ. ಆದ್ರೆ ನಮ್ಮ ಅವ್ವ ಹಂಗಿಲ್ಲ ರೀ. ನಾನು ಅವ್ರಿಗೆ ಕೆಟ್ಟ ಮಗ, ಅವ್ರು ನನಗೆ ಒಳ್ಳೆ ತಾಯಿನ ಅದಾರೆ. ಆದ್ರೆ ಅವ್ರ ಪ್ರಕಾರ ನಾನು ಕೆಟ್ಟ ಮಗ. ಹಾಗಾಗಿ ನಾನು ಅಲ್ಲಿಗೆ ಹೋಗಲ್ರಿ, ಅವ್ರು ಬರೋದೂ ಇಲ್ಲ. ಅವ್ರು ನನ್ನ ಇಷ್ಟನ ಪಡಲ್ಲ ಅಂದಮೇಲೆ ನಾನು ಕರೆದು ಯಾಕೆ ಬರ್ತಾರೆ? ನಾ ಇನ್ನು ಅವ್ರು ಮತ್ತೆ ಒತ್ತಾಯಪೂರ್ವಕ ಕರ್ಕೊಂಬರ್ಬೇಕು, ಹೆಚ್ಚು ಕಡಿಮೆ ಏನ್ರ ಇಲ್ಲ ಆಗ್ಬೇಕು. ಆಮೇಲೆ ಅದು ನನ್ನ ಕುತ್ತಿಗೆ ನನ್ನ ತಲೆಗೆ ಭಾರ. ಹಾಗಾಗಿ ಅವನ್ನ ಕರ್ಕೊಂಬರೋ ಇದ್ರೊಳಗಿಲ್ಲ. ಆಮೇಲೆ ಸುಧಾ ರಾಡಿ ಸಿಸ್ಟರ್ ಕೇಳಿದ್ರು ಮೊನ್ನೆ, 2-3 ಸಲ ಕಮೆಂಟ್ ಹಾಕ್ಯಾರ ಅವರು, ನಿಮ್ಗೆ ಅವ್ವ ಅಪ್ಪ ಇಲ್ಲ ಏನ್ರಿ ಅಂತಾರೆ. ಎಲ್ಲ ಅಪ್ಪ ಇಲ್ರಿ, ಅಪ್ಪ ಕೊರೋನಾದೊಳಗೆ ತೀರ್ಕೊಂಡಾರೆ 4-5 ವರ್ಷ ಆತು. ಈಗ 5ನೇ ವರ್ಷ ರನ್ನಿಂಗ್ ನಡೀತದೆ. ನಮ್ಮ ತನು ಅವಾಗ ಎಷ್ಟು ಒಂದು 8 ತಿಂಗಳವನೇ ಇದನ್ನ ಅನ್ಸುತ್ತೆ. ಅವಾಗ ಅಪ್ಪ ತೀರ್ಕೊಂಡ್ರೆ ಅವ್ವ ಅದಾರ, ಇನ್ನೂ ಗಟ್ಟಿ ಅದಾರ, ಅಣ್ಣ ಅದಾನ,
ಎಲ್ಲರೂ ಅದಾರ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇಷ್ಟೇ ನನ್ನ ಜೀವನ.
ಅಲ್ಲಿ ಆ ಮನೆ ಒಂದು ಲಾಗ್ ಮಾಡೋದದ ನಂಗೆ ಭಾಳ ಆಸೆ ಅದ, ಹೋಗ್ಬೇಕು ಒಂದು ಸಲ ತೋರಿಸ್ತೀನಿ ನಿಮ್ಗೆ ಅದನ್ನ. ಅವಾಗೆಲ್ಲ ಹಿಂಗದ ರೀ. ಅವ್ವ ಅಂತೂ ಬರಂಗಿಲ್ಲ ರೀ, ಅವ್ರಿಗೆ ಎಲ್ಲ ಲಾಗ್ ನೋಡ್ತಾರೆ, ಎಲ್ಲ ಗೊತ್ತದ ಊರನ್. ಜನ ಕಮೆಂಟ್ ಹಾಕಿರಿ ಒಂದು ವಾರದಿಂದ, ಅವ್ವಾರು ಕರೆಸ್ಕೋರಿ, ನಿಮ್ಮ ಅವ್ರು ಕರ್ಸ್ಕೋರಿ ಅಂತಾರೆ. ಅವ್ರದ್ದು ಸುದ್ದಿ ಹಿಂಗದ ನೋಡ್ರಿ, ಅವ್ರು ಬರೋಂಗಿಲ್ಲ ರೀ. ಅವರು ಭಾಳ ಕಠೋರ ಆಗಿ ಬಿಟ್ಟಾರೆ ನನ್ನ ಮೇಲೆ ಅಷ್ಟು. ಹಾಗೆ ಅವೊಂದು ನಂಗೆ ಸುದ್ದಿ ತೆಗೆದಾಗೆಲ್ಲ ಭಾಳ ಬೇಜಾರಾಗ್ಬಿಡ್ತೈತಿ. ಇನ್ನೊಂದು ಅವನ ಹೆಸ್ರು ತೆಗೆದಾಗ ಇನ್ನೊಬ್ರು ಅದಾರ, ಒಬ್ಬರು ಜೋಶಿ ಅಂತೇಳಿ ಅವ್ರ ಅಮ್ಮವ್ರು ಅವರೊಬ್ಬರು, ಆಮೇಲೆ ಮಧು ಜೋಶಿ ಅಂತನ ಅದಾರೆ. 2-3 ಜನ ಅದಾರ. ಅವಾಗ ಥರನ ಕಮೆಂಟ್ ಹಾಕ್ತಾರೆ, ಮಗ ಮಗ ಅಂತಾರೆ, ಬೇಟ ಬೇಟ ಅಂತ ಕಮೆಂಟ್ ಹಾಕ್ತಾರೆ. ನಾ ಅದನ್ನ ಎಷ್ಟು ಖುಷಿ ಪಡ್ತೀನಿ ಅಷ್ಟು ಖುಷಿ ಪಡ್ತೀನಿ. ಇನ್ನೊಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನಿಮ್ಗೆ. ಅದು ಕರುಣ್ ಶಾಹುಪತಿ ಅಂತೇಳಿ ಅವರು ಯಾವಾಗಲೂ ನಿನ್ನೆ ಕೂಡ ಸಮಾಧಾನ ಮಾಡ್ಯಾರ. ಆಮೇಲೆ ಅವನ ಥರ ನನಗೆ ಒಂದು ನಿನ್ನೆ ಒಂಥರ ಟ್ರೀಟ್ ಮಾಡಿ ಕಮೆಂಟ್ ಹಾಕ್ಯಾರ ಅವ್ರು. ಏನಂತಂದ್ರೆ, ಯಾರು ಮಾತು ಕೇಳಬೇಡ ಬೇಟ, ನಿನಗೆ ಏನು ಅನ್ಸುತ್ತೆ ನೀ ಅದನ್ನು ಮಾಡು, ನೀ ಕರೆಕ್ಟಾಗಿ ಮಾಡ್ತೀವಿ, ನಿನ್ನ ನಿರ್ಧಾರ ನಿನಗೆ ಗೊತ್ತಿರ್ತದೆ ಅಂತ ಹೇಳಿ ಭಾಳ ಚಂದ ಹಾಕ್ಯಾರ. ನಂಗೆ ಅದು ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅವನ ಜೊತೆನೇ ಮಾತಾಡಿದಷ್ಟು ಫೀಲ್ ಆತು. ಅವನ ವಿಷಯದಾಗ ಈ ಸಲ ನನಗೆ ಏನೇನೇನೋ ಬಂದ್ಬಿಡ್ತಾವೆ ರೀ. ಆದರೂ ಹ್ಯಾಪಿ ಆದ್ರೆ ನಮ್ಮ ಮೌನ ಒಂಥರ ಸಮಾಧಾನ ಮಾಡ್ದಂಗೆ ನನಗೆ ಅನಿಸ್ತು. ನನ್ನ ಕಡೆಯಿಂದ ಎಲ್ಲರೂ ವೀಡಿಯೋ ನೋಡ್ತಾರೆ, ಎಲ್ಲರೂ ನೋಡ್ತಾರೆ, ಅವ್ರ ಪಾಡಿಗೆ ಅವ್ರು ಅಷ್ಟೇ ರೀ. ನಾನೊಬ್ಬ ಇದ್ದು ಸತ್ತಂತೆ ರೀ ನನಗೆ ಆಟಕ್ಕುಂಟು ಲೆಕ್ಕಂಗಿಲ್ದಂಗೆ ಅಂಥ ದುರದೃಷ್ಟ ಮಗ ರೀ ನನ್ನ. ನೀವೆಲ್ಲ ಇಷ್ಟಪಡ್ತೀರಿ. ಆಮೇಲೆ ಇದ್ರೊಳಗೆ ಅವ್ವ ಅಂತ ಅಷ್ಟೇ ಅಲ್ಲ, ಅಕ್ಕ ತಂಗಿಯರು ಭಾಳ ಜನ ಇದ್ದಾರೆ, ಅಣ್ಣ ಅಣ್ಣ ಅಂತ ಭಾಳ ಸಪೋರ್ಟ್ ಮಾಡ್ತೀರಿ. ನನಗದು ಭಾಳ ಖುಷಿ ಆಗ್ತದೆ. ಅದರಲ್ಲೇ ನಾನು ನನ್ನ ಅಕ್ಕ ತಂಗಿಯರನ್ನ ಕಾಣ್ತೀನಿ. ಎಲ್ಲರೂ ಅದಾರು ಹೇಳಿದ್ನಲ್ಲ, ಇದು ಸತ್ತಂಗ ಅಷ್ಟು ದುರದೃಷ್ಟವಂತ ರೀ ನನ್ನ ಸಂಸಾರ ಒಳಗೆ. ಇವಳಿಗಂತನ ಅಂತ ಅಲ್ಲ, ನಂಗೆ ಮೊದಲಿಂದನೂ ಹಂಗೆ ರೀ. ನನ್ನ ಮದುವೆ ಆಗೋದು ಮುಂಚೆನೂ ನಾನು ಹಂಗೆ ಅದೀನಿ ರೀ. ಹೊರಗೆ ದುಡ್ಕೊಂತನ ಬಂದೀನಿ, ದುಡಿದು ಮನೆ ಕೊಡೋದು, ಮನೆ ನಡ್ಸೋದು, ಮನೆ ಕಟ್ಟೋದು ಹಂಗೆ ರೀ. ಭಾಳ ಯೂಸ್ ಮಾಡ್ಕೊಂಡು ಬಿಡ್ತಾರೆ ಅಂತಾರಲ್ಲ ಹಂಗೆ, ಆ ಥರ ನನಗೆ ಆ ಕಡೆದೂ ಹಂಗೆ ಅದಾರೆ, ಈ ಕಡೆ ನೋಡಿದ್ರೆ ಈ ಥರ ಹಿಂಗೆ ಅದ ಬಾಳೆ. ಒಂದು ಸಲ ನೋಡಿದ್ರೆ ನನ್ನ ಜೀವನ ಭಾಳ ಅಂದ್ರೆ ಭಾಳ ಬೇಜಾರು ಅನಿಸ್ಬಿಡ್ತೈತೆ ರೀ. ಇಂಥದ್ರೊಳಗೆ ಇಂಥವು ಕಮೆಂಟ್ ಇಂಥ ಮಾತು ಕೇಳಿಸ್ಕೋಬೇಕು ರೀ. ನಮ್ದು ನಮ್ಗೆ ಹಿಂಗಾಗ್ಯದ ಅಂಥದ್ರೊಳಗೆ ಏನು ಹೇಳ್ಬೇಕು ಉತ್ತರ ಅಂತ ಗೊತ್ತಾಗ್ಲಿಲ್ಲ ರೀ. ಇನ್ನೂ ಏನು ಲೈವ್ ಮಾಡಿ ತೋರಿಸ್ಬೇಕು, ಇನ್ನೂ ಎಷ್ಟು ಕ್ಲಾರಿಟಿ ಕೊಡ್ಬೇಕಂತ ನಂಗೆ ಗೊತ್ತಾಗತ್ತಿಲ್ಲ.
ನಾನು ಸಿಂಪತಿ ತೊಳಗತ್ತೇನಂತೀರಿ ನಾ ಆಕೆಗೆ ಶಿಲ್ಪಾಗ ನಾನು ಕೆಟ್ಟದ್ದು ಬಯಸಕತ್ತೀನಂತ. ನಾನು ನನ್ನ ಪರವಾಗಿನೇ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಹೇಳಕತ್ತಿಲ್ಲ, ಇದ್ದಿದ್ದನ್ನು ನೀವು ಹೇಳಾಕತ್ತೀರಿ. ಆದರೆ ನೀವು ಅವಳನ್ನ ಕೆಟ್ಟವಳು ಮಾಡಿ ಸಿಂಪತಿ ತೊಗೊಳೋದ್ರಲ್ಲಿ ಏನೈತೆ ರೀ? ನೀವು ಕಾಯಂ ವ್ಯವಹಾರ ಆಗಿದ್ರೆ ಗೊತ್ತಿರುತ್ತೆ. ಯಾವತ್ತೋ ಒಂದು ದಿವಸ ನೋಡಿ ಈ ಥರ ಕಮೆಂಟ್ ಹಾಕಕತ್ತೀರಿ ಅಂತ ನಾ ಅನ್ಕೋತೀನಿ. ಯಾಕಂದ್ರೆ ಕಾಯಂ ವ್ಯವಹಾರ ಆಗಿದ್ರೆ ಗೊತ್ತಿರ್ತೈತೆ ನನ್ನ ಬಗ್ಗೆ. ನಾನು ಒಳ್ಳೆಯವನು, ಅವಳೇ ಕೆಟ್ಟವಳು ಅಂತ ನಾನು ಹೇಳಕತ್ತಿಲ್ಲ. ನಂದು ಅವಳ ಹೆಸ್ರು ಮೇಲೆ ಟೈಟಲ್ ಹಾಕ್ಯಾನ, ಟೈಟಲ್ ಹಾಕಿ ಅವಳ ಹೆಸ್ರು ಹಾಳು ಮಾಡಾಕತ್ತೀರ ಅನ್ನಕತ್ತೀರಿ. ಅದು ಅವಳದ ಚಾನಲ್, ಅವ್ರ ಹೆಸ್ರು ಹಾಳಂತೂ ಮಾಡಾಕತ್ತಿಲ್ಲ. ಅದನ್ನ ಏನೋ ಕಂಟಿನ್ಯೂ ಮಾಡ್ಕೊತ ಹೊಂಟೀನಿ ನೋಡ್ರಿ. ನಮ್ಮ ಮುಂದೆ ಕೆಟ್ಟವ್ರು ಯಾರು ಒಳ್ಳೆಯವ್ರು ಯಾರು ಅಂತ ವಿವರ ಹೇಳ್ತಾರೆ ನೋಡ್ರಿ ನಿಮ್ಗೆ. ಈಗ ಅಡುಗೆದು ಒಂದು ಚೇಂಜ್ ಮಾಡ್ಕೊಂಡ್ವಿ ನಾವು. ಅನ್ನ ಬೇಡ, ಅಜ್ಜಿ ರೊಟ್ಟಿ ಕೊಟ್ಟು ಕಳ್ಸ್ಯಾರ. ರೊಟ್ಟಿ ಖಾರಬೇಳೆ ಅಂತಾರೆ, ಏನೋ ಖಾರಬೇಳೆ ಟೈಪ್ ಕೊಟ್ಟು ಕಳ್ಸ್ಯಾರ. ಇವ ಜಗಳ ಮಾಡ್ದೆ ನಂಗೆ ಅದು ಬೇಡ ಅಂಥೇಳಿ. ಹಾಗಾಗಿ ಇವನಿಗೆ ಆಮ್ಲೆಟ್ ಹಾಕ್ಕೊಡ್ತೇನೆ. ಆಮ್ಲೆಟ್ ಇಷ್ಟ ರೀ, ಕರ್ಬೇವು ಕೊತ್ತಂಬರಿ ಫ್ರೆಶ್ ಇತ್ತು, ಹಾಗಾಗಿ ಆಮ್ಲೆಟ್ ಹಾಕ್ಕೊಡ್ತೀನಿ. ನಾವು ಇನ್ನೊಂದು ಹಾಫ್ ಬಾಯ್ಲ್ ಅಂತಾರೆ, ಹಾಫ್ ಎಗ್ ಮಾಡ್ತಾರೆ ರೀ. ಹಾಫ್ ಬಾಯ್ಲ್ ಮಾಡಿಕೊಡು ಅಂತಂದು ಅದನ್ನು ಮಾಡ್ಕೊಡ್ತೀನಿ ನೋಡ್ರಿ ಈಗ. ಬಟ್ ತಿಂದನ್ರಿ, ಇದನ್ನ ಎರಡು ಕಡೆ ಬೇಸಿಗೆ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಒಂದು ತಿಂದ. ಈಗ ಎರಡನೇದಿದೆ ಈ ಕಡೆ ಆಮ್ಲೆಟ್ ಹಾಕೈತೆ. ನಾ ಯಾವಾಗಲೂ ಈ ರೊಟ್ಟಿ ಹಂಚೊಳಗೆ ಆಮ್ಲೆಟ್ ಮಾಡಿದ್ರೆ ಮಸ್ತ್ ಬರ್ತವೆ ರೀ. ನಾ ಏನೇ ಮಾತಾಡಿದ್ರೂ ನೋಡಿರಿ ಟೈಮ್ ಎಷ್ಟಾಗೈತಿ, 11:30 ರಾತ್ರಿ. ಅವ್ನು ಮಲಗಿಸ್ಬಿಟ್ಟು ನಾನು ಮಾತಾಡ್ತೇನೆ ರೀ, ಅವ್ನಿಗೆ ಏನೂ ಗೊತ್ತಾಗಂಗಿಲ್ಲ. ಹಂಗೆ ಆ ಟೈಪ್ ನೋಡ್ತಿರ್ಬೋದು. ಮತ್ತು ಇದನ್ನು ರಾತ್ರಿ ಇನ್ನೊಂದು ಹಗಲಿನ ಮಾಡಿ ಮತ್ತು ರಾತ್ರಿ ಅಂದಿರಂತ ಅನ್ನೋ ಜನ ಅಂತಾರೆ. ಅಷ್ಟು ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ, ಆದರೂ ನನಗೇನೋ ತಿಳಿಸ್ಬೇಕು ಅನ್ಸಕತ್ತೆ ಈ ಡೌಟಿಗಿರೋ ಮಂದಿಗೆಲ್ಲ. ಹಾಗಾಗಿ ಕ್ಲೋಸ್ ಮಾಡಿ ನಾ ವಿಡಿಯೋ ಒಳಗೆ ವಾಯ್ಸ್ ಕೊಡಿದ್ರಿ ಏನೇ ಇದ್ರು ಅವ್ನು ಮಲಗಿಸಿದ ಮೇಲೆ ಮಾಡ್ತೇನೆ ರೀ.